ಆಡಳಿತ ಪಕ್ಷದ ನಿಮ್ಮ ತಮ್ಮ ಇದ್ದಾರಲ್ಲ, ಅವ್ರಿಗೆ ಕನ್ನಡನ ಓದಕ್ಕೂ ಸರಿಯಾಗಿ ಬರಲ್ಲ.
ಭಿನ್ನಾಭಿಪ್ರಾಯ ರಾಜ್ಯದಾದ್ಯಂತ ಚರ್ಚೆ ಆಗುತ್ತೆ. ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಕಂಡಂಥ ಒ ಬಿ ಸಿ ಸಮುದಾಯದ ಅತ್ಯುನ್ನತ ನಾಯಕರು, ಅವರ ಮಕ್ಕಳು ಏನಾಗ್ತಿದೆ ಅಂತ ತಿಳ್ಕೊಳ್ಬಹುದು ಅಂತ ನಾನು ಅನ್ಕೋತೀನಿ. ಏನು ಸರ್ ಭಿನ್ನಾಭಿಪ್ರಾಯ ಏನು ಒಬ್ರಿಗೊಬ್ರು?
ಎಷ್ಟು ಮುಖ್ಯ ಅಲ್ವಾ? ಅದೇ
ಕಡೆ ಉಸಿರಿರೋವರೆಗೂ ನಾವು ಅಣ್ಣ ತಮ್ಮಂದಿರೇ. ಅದು ನಾವು ಯಾರೂ ಕೂಡ ಆ ಮಾತುಗಳನ್ನು ಅದಕ್ಕಿಂತ ದೊಡ್ಡ ಮಾತು ಆಡಬಾರ್ದು, ಅದಕ್ಕಿಂತ ಸಣ್ಣ ಮಾತು ಕೂಡ ಆಡಬಾರ್ದು. ಯಾಕಂದರೆ
ಮರ್ತು ಬಿಟ್ಟಿದ್ದೆ ಈ ವರ್ಷ.
ಯಾಕಂದರೆ ನಮ್ಮ ಅಪ್ಪ ಅಮ್ಮರು ನಮಗೆ ತ್ಯಾಗ ಮಾಡಿದ್ದಾರೆ, ನಮಗೆ ಈ ಮಟ್ಟಕ್ಕೆ ತಂದಿದ್ದಾರೆ, ಅವರ ಹೆಸರುಗಳನ್ನು ನಮಗೆ ಕೊಟ್ಟಿದ್ದಾರೆ. ನಮ್ಮ ತಮ್ಮವ್ರಿಗೆ ಇವತ್ತೊಂದು ಅವಕಾಶ ಸಿಕ್ಕಿದೆ, ಒಂದು ಪಕ್ಷದಲ್ಲಿ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಅದನ್ನು ಒಂದು ಸ್ವಲ್ಪ ಕೆಲವು ಇತಿಮಿತಿಗಳು, ಎಲ್ಲರೂ ಕೂಡ ಬೃಹಸ್ಪತಿಗಳಾಗೋದಕ್ಕೆ ಸಾಧ್ಯ ಇಲ್ಲ, ಮತ್ತು ಎಲ್ಲರೂ ಕೂಡ ಆ ಒಂದೇ ಸರಿಗೆ ಎಲ್ಲದನ್ನೂ ನಾನು ಕಲಿತೀನಿ ಅಂತಕ್ಕಂಥದ್ದಲ್ಲ. ಬಟ್ ಅವರಿಗೆ ಒಂದು ಸ್ಥಾನ ಸಿಕ್ಕಾಗ ಒಂದು ಸ್ವಲ್ಪ ಇನ್ನೊಂದು ಚೂರು ತಾಳ್ಮೆ ಬೇಕಿತ್ತು ಅವರಿಗೆ, ಇನ್ನೊಂದು ಸ್ವಲ್ಪ ತಿಳುವಳಿಕೆ ಬೇಕಿತ್ತು, ಒಂದು ಸ್ವಲ್ಪ ಇನ್ನೂ ಇಲ್ಲ ನಂದು ಬಟ್ ಅವರೇ ಒಪ್ಕೊಂಡಿದ್ದಾರೆ ನನಗೆ ಕನ್ನಡ ಬರೋದಿಲ್ಲ.
ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲ್, ಲೀಡರ್ಸ್ ಇಲ್ದಿರೋ ಪಾರ್ಟಿ.
ಮತ್ತು ಅದು ಯಾವುದೋ ಕಾರಣಕ್ಕೆ ಅವನೊಂದು ಸ್ವಲ್ಪ ಈ ಸ್ಕೂಲು ಇವೆಲ್ಲವೂ ಕೂಡ ಒಂದು ಸ್ವಲ್ಪ ಕಡಿಮೆ. ಬಟ್ ಹಾಗಂತ ಹೇಳಿ
ನನ್ನಂತವನು ಖುಷಿಯಾಗಿ ಬದುಕೋಕ್ಕೂ ಹೆದರದೆ ಸಾಯೋಕ್ಕೂ ಹೆದರದೆ ಹೆಂಗಿರ್ತಾನೆ ಗೊತ್ತಾ? ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರು.
ತಮ್ಮನಿಗೆ ಬಂಗಾರಪ್ಪನವರ ಮನೆತನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅದನ್ನು ಕರ್ನಾಟಕ ರಾಜ್ಯದ ಜನತೆಗೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನತೆಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮತ್ತು ಅವ್ರಿಗೆ ಸರ್ವಿಸ್ ಮಾಡ್ತಕ್ಕಂಥ ಕೆಲಸ ನಮ್ಮ ತಮ್ಮ ಮಾಡಲಿ.
Good luck sir. ಕಲ್ಮಶ ಇಲ್ದೇ ಇರೋ ನಿಮ್ಮ ಮುಖದಲ್ಲಿ ಅದೃಷ್ಟ ಲಕ್ಷ್ಮಿ ತಾಂಡವ ಆಡ್ತಿದ್ದಾಳೆ. ಇವತ್ತಿಂದ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಬರ್ತೀನಿ.